ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, shreegari ವಾರ್ತೆಗರಿಗೆ ಸ್ವಾಗತ.
mysuru, ಜನವರಿ ಹನ್ನೊಂದು. Mysuru district photographers and videographers ಅಸೋಸಿಯೇಷನ್ನ ಇಪ್ಪತ್ತ್ಮೂರನೇ ವರ್ಷದ ವಾರ್ಷಿಕೋತ್ಸವದ ಅಂಗವಾಗಿ ಛಾಯಾ ವೃತ್ತಿಪರ ಸಂಘದ ಸದಸ್ಯರುಗಳಿಗೆ ರಾಜ್ಯಮಟ್ಟದ ಟೆನಿಸ್ ಬಾಲ್ ಕ್ರಿಕೆಟ್ ಟೂರ್ನಮೆಂಟ್ ಪಂದ್ಯಾವಳಿಯನ್ನು ಆಯೋಜಿಸಲಾಗಿತ್ತು. ಕಳೆದ ಮೂರು ದಿನಗಳಿಂದ ಮೈಸೂರಿನ ಮಹಾರಾಜ ಕಾಲೇಜ್ ಮೈದಾನದ ಪೆವಿಲಿಯನ್ ಗ್ರೌಂಡ್ ಮತ್ತು ಕಾಫಿ ಬೋರ್ಡ್ ಮೈದಾನದಲ್ಲಿ ಪಂದ್ಯಾವಳಿಗಳನ್ನು ಆಯೋಜಿಸಿದ್ದು, mysuru ಜಿಲ್ಲೆ ಮಾತ್ರವಲ್ಲದೆ ರಾಜ್ಯದ ವಿವಿಧ ಜಿಲ್ಲೆಗಳಿಂದ ಒಟ್ಟು ಇಪ್ಪತ್ತು ತಂಡಗಳು ಈ ಟೂರ್ನಮೆಂಟಿನಲ್ಲಿ ಭಾಗವಹಿಸಿ ಪ್ರಶಸ್ತಿಗಾಗಿ ಸೆಣಸಾಡಿದವು. ಈ ಟೂರ್ನಮೆಂಟ್ ಕಳೆದ ಒಂಬತ್ತನೇ ತಾರೀಕಿನಿಂದ ಆರಂಭಗೊಂಡು ಇಂದು ಅಂತಿಮ ಹಂತವನ್ನು ತಲುಪಿತು. ಕೊನೆಯದಾಗಿ ಮೂರು ತಂಡಗಳು ಪ್ರಶಸ್ತಿಯನ್ನು ತನ್ನದಾಗಿಸಿಕೊಂಡವು. ಮೂರು ತಂಡಗಳಿಗೂ ನಗದು ಬಹುಮಾನ ಮತ್ತು ಟ್ರೋಫಿಯನ್ನು ನೀಡಲಾಗಿತ್ತು. ಮೊದಲನೇ ಬಹುಮಾನ ಮತ್ತು ಟ್ರೋಫಿಯನ್ನು ಮೈಸೂರಿನ ರಾಯಲ್ ಚಾಲೆಂಜರ್ಸ್ ತಂಡಕ್ಕೆ, ಎರಡನೇ ಬಹುಮಾನ ಮತ್ತು ಟ್ರೋಫಿಯನ್ನು ಹುಲಾಳಕೆರೆ ತಂಡಕ್ಕೆ, ಮೂರನೇ ಬಹುಮಾನ ಮತ್ತು ಟ್ರೋಫಿಯನ್ನು ಅರಕಲಗೂಡು ತಂಡಕ್ಕೆ ನೀಡಲಾಯಿತು. ಇದೇ ಸಂದರ್ಭದಲ್ಲಿ shreegari ಸುದ್ದಿವಾಹಿನಿಯ ಕ್ಯಾಮರಾಮನ್ ಎಂ ಕೆ ಜಯಶಂಕರ್ ರಾಜೇ ಅರಸ್ ರವರನ್ನು ಮತ್ತು ಸಂಘದ ಹಿರಿಯ ಸದಸ್ಯರುಗಳನ್ನು ಹಾಗೂ ಕಾರ್ಯಕ್ರಮದಲ್ಲಿನ ಗಣ್ಯರನ್ನು ಸನ್ಮಾನಿಸಿ ಅಭಿನಂದಿಸಲಾಯಿತು. ಅಂತೆಯೇ ಎಂಡಿಪಿವಿಎ ಎರಡ್ ಸಾವಿರದ ಇಪ್ಪತ್ನಾಲ್ಕರ ರಾಜ್ಯ ಮಟ್ಟದ ಈ ಟೆನಿಸ್ ಬಾಲ್ ಕ್ರಿಕೆಟ್ ಟೂರ್ನಮೆಂಟ್ನ ಪ್ರಾಯೋಜಕತ್ವವನ್ನು ನ್ಯೂ ಪ್ರಿನ್ಸ್ ಡಿಜಿ ಲ್ಯಾಬ್ ರವರು ವಹಿಸಿಕೊಂಡಿದ್ದರು. ಈ ಬಹುಮಾನ ವಿತರಣಾ ಕಾರ್ಯಕ್ರಮದಲ್ಲಿ ಸಂಸದರಾದ ಪ್ರತಾಪ್ ಸಿಂಹ, ಮಾಜಿ ಶಾಸಕರಾದ ಎಂ ಕೆ ಸೋಮಶೇಖರ್, ಬೆಂಗಳೂರಿನ ಕೆಪಿಎ ಅಧ್ಯಕ್ಷರಾದ ನಾಗೇಶ್, ಎಂಡಿಪಿವಿಎ ಅಧ್ಯಕ್ಷರಾದ ಮಹೇಶ್ ದಡದಹಳ್ಳಿ, ಉಪಾಧ್ಯಕ್ಷರಾದ ಮಂಜುನಾಥ್, ಕಾರ್ಯದರ್ಶಿ ಜಿಎಂ ಸುದರ್ಶನ್, ಸಹ ಕಾರ್ಯದರ್ಶಿ ಆರ್ ಪ್ರಮೋದ್, ಖಜಾಂಚಿ ಬಿ ಮಾದೇಶ್, ಆರೋಗ್ಯ ನಿಧಿ ಚೇರ್ಮನ್ ಎಚ್ ಎಸ್ ಶಿವಕುಮಾರ್, ಜನಸಂಪರ್ಕ ಅಧಿಕಾರಿ ಚೈತನ್ಯ ರಾವ್, ನ್ಯೂ ಪ್ರಿನ್ಸ್ ಡಿಜಿ ಲ್ಯಾಬ್ನ ಸೋಮಸುಂದರ್ ಮತ್ತು ಮಹದೇವ ಸ್ವಾಮಿಯವರು ಸೇರಿದಂತೆ ಎಂಡಿಪಿವಿಎ ಕಾರ್ಯಕಾರಿ ಸಮಿತಿಯ ಸದಸ್ಯರುಗಳು ಉಪಸ್ಥಿತರಿದ್ದರು.
Mysuru district photographers and videographers ಅಸೋಸಿಯೇಷನ್ನ ಇಪ್ಪತ್ಮೂರನೇ ವಾರ್ಷಿಕೋತ್ಸವ ಅಂಗವಾಗಿ ಛಾಯಾ ವೃತ್ತಿಪರ ಸಂಘದ ಸದಸ್ಯರುಗಳಿಗೆ, ಕರ್ನಾಟಕಾದ್ಯಂತ ಇರುವ ಎಲ್ಲ ಛಾಯಾ ವೃತ್ತಿ ಸಂಘದ ಸದಸ್ಯರುಗಳಿಗೆ ನಾವು ರಾಜ್ಯ ಮಟ್ಟದ tennis cricket ball tennis ball cricket tournament ಅನ್ನು ಆಯೋಜಿಸಿದ್ವಿ. ಈ ಆ, ಈ ನಿಟ್ಟಿನಲ್ಲಿ ನಮಗೆ ಕರ್ನಾಟಕಾದ್ಯಂತ ಇಪ್ಪತ್ತು ತಂಡಗಳು ಆಗಮಿಸಿದ್ವು. ಈ ಒಂದು ಇಪ್ಪತ್ತು ತಂಡಗಳಲ್ಲಿ ಮೂರು first prize, second prize, third prize ಅನ್ನ ಮಾಡಿದ್ವಿ.
ನಮ್ಮ ಈ ಕಾರ್ಯಕ್ರಮಕ್ಕೆ ನಮ್ಮ ಸಂಘದ ಗೌರವ ಅಧ್ಯಕ್ಷರಾದ ಸೋಮಶೇಖರ್ ಅವರು ಆಗಮಿಸಿದ್ದಾರೆ.
ಈ ಒಂದು ಎಲ್ಲ ಕಾರ್ಯಕ್ರಮಕ್ಕೆ ನಮ್ಮ ಮುಖ್ಯ ಪ್ರಾಯೋಜಕರಾಗಿ ಡಿಜಿ ಪ್ರಿನ್ಸ್ ಲ್ಯಾಬ್ನ ಮಾಲೀಕರು ಸೋಮೂರ್ ಅವರು ಇದಕ್ಕೆ ಸ- ಪೂರ್ಣ ಪ್ರಾಯೋಜಕರಾಗಿದ್ರು.
ಅವರಿಗೆ ನಮ್ಮ ಸಂಘದ ಪರವಾಗಿ ಅಭಿನಂದನೆ ಸಲ್ಲಿಸ್ತಾ ಇದ್ದೀವಿ.
ಮೊದಲನೇ ಬಹುಮಾನ ಅರವತ್ತು ಸಾವಿರ, ಎರಡನೇ ಬಹುಮಾನ ಮೂವತ್ತು ಸಾವಿರ, ಮೂರನೇ ಬಹುಮಾನ ಹದಿನೈದು ಸಾವಿರ ಹಾಗೂ ಟ್ರೋಫಿಗಳು. ಇವೆಲ್ಲದಕ್ಕೂ ಸಹ ಮುಖ್ಯ ಪ್ರಾಯೋಜಕರಾಗಿ ನಮಗೆ ಎಂದೆಂದಿಗೂ ಬೆನ್ನೆಲುಬಾಗಿ ಸಂಘಕ್ಕಿರುವಂತಹ ಆ, ಪ್ರಿನ್ಸ್ ಡಿಜಿ ಲ್ಯಾಬ್ನ ಮಾಲೀಕರಾದ ಸೋಮು ಹಾಗೂ ಮಹದೇವಸ್ವಾಮಿರವರು ಇದಕ್ಕೆ ಪ್ರಾಯೋಜಕರಾಗಿದ್ರು.
ಮೊದಲನೇ ಸ್ಥಾನವನ್ನು ಪಡೆದ ರಾಯಲ್ ಚಾಲೆಂಜರ್ಸ್ ತಂಡ ವೇದಿಕೆಯ ಮುಂಭಾಗದಲ್ಲಿ.
ಅದೇ ರೀತಿಯಾಗಿ ಯಶಸ್ವಿಯಾಗಿ ಮೂರು ದಿನ ನಡೆದಿದೆ. ಇಪ್ಪತ್ತು ತಂಡಗಳಲ್ಲಿ ಮೂರು ದಿನದಿಂದ ಏಕಕಾಲದಲ್ಲಿ ನಾವು ಎರಡು ಕ್ರೀಡಾಂಗಣದಲ್ಲಿ ನಡೆಸಿದ್ವಿ. ಒಂದು ಕಾಫಿ ಬೋರ್ಡ್ ಕ್ರೀಡಾಂಗಣ ಮತ್ತೆ mysuru ಆ, ಯೂನಿವರ್ಸಿಟಿ ಮಹಾರಾಜ ಕ್ರೀಡಾಂಗಣ.
mysuru ಫೋಟೋಗ್ರಾಫರ್ ಮತ್ತು ವಿಡಿಯೋಗ್ರಾಫರ್ ಅಸೋಸಿಯೇಷನ್.
ಇದರಲ್ಲಿ ಯಶಸ್ವಿಯಾಗಿ ನಡೆದಿದೆ.
ವಿಡಿಯೋಗ್ರಾಫರ್ಸ್ ಅಸೋಸಿಯೇಷನ್ನ ವತಿಯಿಂದ ಇಪ್ಪತ್ಮೂರನೇ ವಾರ್ಷಿಕೋತ್ಸವದ ಅಂಗವಾಗಿ ನಡೆದಿರುವಂತಹ ರಾಜ್ಯ ಮಟ್ಟದ ಟೆನ್ನಿಸ್ ಬಾಲ್ ಕ್ರಿಕೆಟ್ ಟೂರ್ನಮೆಂಟ್ನಲ್ಲಿ ವಿಜೇತರಾಗಿರುವಂತಹ ಮೊದಲ ಮೂರು ತಂಡಗಳಿಗೂ ಕೂಡ ಮೈ ಸಮಸ್ತ ಮೈಸೂರಿಗರ ಪರವಾಗಿ ನಾನು ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಹಾಗೂ mysuru ಫೋಟೋಗ್ರಾಫರ್ಸ್ ಮತ್ತು ವಿಡಿಯೋಗ್ರಾಫರ್ಸ್ ಅಸೋಸಿಯೇಷನ್ ಎಲ್ಲ ಪದಾಧಿಕಾರಿ, ಎಲ್ಲ ಸ್ನೇಹಿತರು ಇದ್ದಾರೆ, ನನಗೆಲ್ಲರೂ ಪರಿಚಿತರು. ಇವರು ನಮಗೆ ನಮ್ಮ ಜರ್ನಲಿಸ್ಟ್ ಅಸೋಸಿಯೇಷನ್ಗಿಂತ ಫೋಟೋಗ್ರಾಫರ್ಸ್ ಮತ್ತು ವಿಡಿಯೋಗ್ರಾಫರ್ಸ್ ಅಸೋಸಿಯೇಷನ್ ಅವರು ಬಹಳ ಹೆಚ್ಚು ಕಾರ್ಯಕ್ರಮಗಳನ್ನ ಮಾಡ್ತಾ ಇರ್ತೀರಿ ನೀವು. ಅದು ಫೋಟೋಗ್ರಫಿ ಡಿಸ್ಪ್ಲೇ ಇರ್ಬೋದು, ಟೂರ್ನಮೆಂಟ್ಗಳಿರ್ಬೋದು, ವಿವಿಧ ಚಟುವಟಿಕೆಗಳಿರ್ಬೋದು, ಬಹಳ ಕ್ರಿಯಾಶೀಲವಾಗಿ ತೊಡ್ಕೊಂಡು ನೀವು ಮಾಡ್ತಾ ಇದ್ದೀರಿ. ನಿಮಗೆ ತಾಯಿ ಚಾಮುಂಡೇಶ್ವರಿ ಇನ್ನು ಹೆಚ್ಚಿನ ಶಕ್ತಿಯನ್ನ, ಚೈತನ್ಯವನ್ನ ಕೊಡ್ಲಿ, ಇನ್ನು ಹೆಚ್ಚು ಸಮಾಜ ಪರವಾದಂತ ಕೆಲಸ ಮಾಡಲಿ. ಹಾಗೆ ರಾಜ್ಯದ ಬೇರೆ ಬೇರೆ ಭಾಗದಲ್ಲಿ ಇರುವಂತಹ ವಿಡಿಯೋಗ್ರಾಫರ್ಸ್, ಫೋಟೋಗ್ರಾಫರ್ಸ್ ಎಲ್ಲರನ್ನೂ ಕರ್ಕೊಂಡು ಬಂದು ಈ ರೀತಿ ಟೂರ್ನಮೆಂಟ್ ನಡೆಸಕ್ಕೆ ಬೇಕಾದಂತಹ ಎಲ್ಲ ಸಂಪನ್ಮೂಲಗಳು ಕೂಡ ನಿಮಗೆ ಲಭ್ಯವಾಗ್ಲಿ ಅಂತ ಹೇಳ್ತಾ, ಈ ಒಂದು ಪ್ರೈಸ್ ಮನಿಯನ್ನ ಆ, ಇದನ್ನ ಸ್ಪಾನ್ಸರ್ ಮಾಡಿರುವಂತಹ ಪ್ರಿನ್ಸ್ ಡಿಜಿಲ್ಯಾಬ್ನವ್ರಿಗೂ ಕೂಡ ನಾನು ಧನ್ಯವಾದವನ್ನು ಹೇಳ್ತೀನಿ. ಸಮಯ ಬಹಳಷ್ಟಾಗಿದೆ. ಇವರು ಬಹಳ ಉದಾರ ಮನಸ್ಸಿನಿಂದ ನಮ್ಮ ಪ್ರಿನ್ಸ್ ಲ್ಯಾಬ್ನವರು ಇಷ್ಟು ಮೂರು ಪ್ರೈಸ್ ಅನ್ನ ಕೊಟ್ಟಿದ್ದಾರೆ. ಅವರಿಗೆ ಒಳ್ಳೇದಾಗ್ಲಿ. ಇನ್ನು ಹೆಚ್ಚು ಒಂದ್ ಲಕ್ಷ ಕ್ಯಾಶ್ ಅನ್ನು ಕೂಡ ಕೊಟ್ಟಿದ್ದಾರೆ. ಈ ತರ ನಮ್ ಮೈಸೂರಿನಲ್ಲಿ ಈ ರೀತಿ ಉದಾರವಾಗಿ ಕೊಡುವಂತಹ ದಾನಿಗಳಿರುವಂತ ನಮಗೆ ಖುಷಿ ಕೊಡುವಂತ ಸಂಗತಿ. ನೀವೆಲ್ಲರೂ ಕೂಡ ಎಲ್ಲಾ ಕಡೆ ಭಾಗದಿಂದಲೂ ಬಂದು ನೀವೆಲ್ಲ ಪಾರ್ಟಿಸಿಪೇಟ್ ಮಾಡಿ ಬಾ ನೀವೆಲ್ಲರೂ ಕೂಡ ಟ್ರೋಫಿನ ಗೆದ್ದಿದೆ, ಗೆಲ್ಲದೆ ಇದ್ದವರಿಗೂ ಕೂಡ ಕ್ರೀಡಾ ಸ್ಫೂರ್ತಿಯಿಂದ ಭಾಗಿಯಾಗಬೇಕು. ಹಾಗೂ ಕ್ರೀಡೆ ಅನ್ನೋದು ನಿಮಗೆ ಆರೋಗ್ಯವನ್ನು ಸುಸ್ಥಿತಿಯಲ್ಲಿ ಇಟ್ಕೊಳ್ಳೋದಕ್ಕೂ ಕೂಡ ಅನುಕೂಲ ಆಗುತ್ತೆ. ನಿಮ್ಮೆಲ್ಲರೂ ಕೂಡ ಒಳ್ಳೇದಾಗ್ಲಿ. ತಾಯಿ ಚಾಮುಂಡೇಶ್ವರಿ ನಿಮ್ಗೆ ಆಶೀರ್ವಾದ ಮಾಡ್ಲಿ ಅಂತ ಕೇಳ್ಕೊಂಡು ನನ್ನ ಮಾತನ್ನು ಮುಗಿಸಿ ಧನ್ಯವಾದಗಳು.
ಫೋಟೋಗ್ರಾಫರ್ ಅಂಡ್ ವಿಡಿಯೋಗ್ರಾಫರ್ ಅಸೋಸಿಯೇಷನ್ ಆಶ್ರಯದಲ್ಲಿ ಕಳೆದ ಮೂರು ದಿನಗಳಿಂದ ನಡೆದಿರ್ತಕ್ಕಂಥ ಕ್ರಿಕೆಟ್ ಪಂದ್ಯಾವಳಿಯಲ್ಲಿ ಸಾಕಷ್ಟು ಶ್ರಮವಹಿಸಿ ಈ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಲಿಕ್ಕೆ ಅಧ್ಯಕ್ಷರಾದ ಮಹೇಶ್ ರವರು, ಅವ್ರ ಜೊತೆ ಇರ್ತಕ್ಕಂಥ ಎಲ್ಲ ಡೈರೆಕ್ಟರ್ಗಳು ಮತ್ತೆ ರಾಜ್ಯಾಧ್ಯಕ್ಷರು ಮತ್ತೆ ಸ್ಪಾನ್ಸರ್ ಕೊಟ್ಟಂತ ಜೋಡೆತ್ತು ಅಂತ ಕರೀತಾ ಇದ್ದಾರೆ ಅವರಿಬ್ಬರು ಕೂಡ, ಸೋಮು ಮಾದೇಶ ಅವರು, ಎಲ್ಲರೂ ಕೂಡ ಸಹಕಾರದಿಂದ ಈ ಬಾರಿ ಇಷ್ಟು ವರ್ಷಗಳಿಗಿಂತ ಆ ಬಾರಿ ಬಹಳ ಎತ್ತರದ ಮಟ್ಟದಲ್ಲಿ ಇಡೀ ರಾಜ್ಯದಲ್ಲಿ ಜನಗಳು ಬಂದು ಎಲ್ಲರೂ ಭಾಗವಹಿಸಿ ಯಾವುದೇ ತೊಂದರೆಗಳಿಲ್ಲದೆ ರೀತಿಯಲ್ಲಿ ಹೆಚ್ಚು ಖರ್ಚು ಮಾಡದೇನೆ ಎಲ್ಲ ವ್ಯವಸ್ಥೆಗಳನ್ನು ಕೂಡ ಮಹೇಶ್ ಅವ್ರ ಟೀಮ್ ಎಲ್ಲ ಮಾಡಿದ್ದಾರೆ. ಅವರೆಲ್ಲ ಸಂತೋಷದಿಂದ ಬಂದು ಕ್ರಿಕೆಟ್ ನಲ್ಲಿ ಭಾಗವಹಿಸಿದ್ದಾರೆ. ಪಂದ್ಯಾವಳಿನಲ್ಲಿ ಭಾಗವಹಿಸಿದಂತ ಗೆದ್ದಂತ ಮೊದಲನೇ ತಂಡ ಮತ್ತೆ ಎರಡನೇ ತಂಡ, ಮೂರನೇ ತಂಡಗಳಿಗೆ ನಾನು ವೈಯಕ್ತಿಕ ಅಭಿನಂದನೆಗಳನ್ನ ಹೇಳ್ತೇನೆ. ಹಾಗೇನೆ ಯಾರು ಸೋತಿದ್ದಾರೆ ಅವರು ಕೂಡ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚು ಎತ್ತರಕ್ಕೆ ಬೆಳೀಲಿಕ್ಕೆ ಅವಕಾಶ ಆಗುತ್ತೆ. ಒಂದು ಒಳ್ಳೆಯ ಅವಕಾಶವನ್ನ ಕಲ್ಪಿಸಿಕೊಟ್ಟಂತ mysuru ಫೋಟೋಗ್ರಾಫರ್ ಅಸೋಸಿಯೇಷನ್ ಎಲ್ಲ ಡೈರೆಕ್ಟರ್ಗಳಿಗೆ, ಪಂದ್ಯದಲ್ಲಿ ಭಾಗವಹಿಸಿದಂತ ಎಲ್ಲ ಕ್ರೀಡಾಪಟುಗಳಿಗೆ ಅಭಿನಂದನೆಗಳನ್ನ ಹೇಳಿ ನನ್ನ ಮಾತು ಮುಗಿಸ್ತೇನೆ.
ಉಪಾಧ್ಯಕ್ಷರು, ಎಲ್ಲ ನಿರ್ದೇಶಕರುಗಳಿಗೆ ನಾನು ಧನ್ಯವಾದಗಳನ್ನ ಹೇಳ್ತೀನಿ. ಇವರು ಪದೇ ಪದೇ ಹೇಳ್ತಾರೆ, ನೀವು ಒಂದ್ ಲಕ್ಷ ಕೊಟ್ರಿ, ಎರಡ್ ಲಕ್ಷ ಕೊಟ್ರಿ ಅಂತ. ಅದು ಯಾರ್ ದುಡ್ಡು? ಅದು ನೀವು ಕೊಟ್ಟಿರಕಂತ ದುಡ್ಡು ಸರ್. ನೀವು ಬಂದ್ ನೀವು ನಮಗೆ ಹೆಲ್ಪ್ ಕೊಡ್ಬೇಕಂತ ದುಡ್ಡು ಅದು ನಿಮ್ದು, ನಂದಲ್ಲ ಅದು. ಸತ್ಯವಾಗ್ಲೂ ಹೇಳ್ಬೇಕಾದ್ರೆ ನೀವು ಕೊಟ್ಟಂತ ಸಪೋರ್ಟ್ ಇಂದ ನಾವು ಈ ಮಟ್ಟಕ್ಕೆ ನಿಮ್ಮ ಮುಂದೆ ನಾನು ನಿಂತುಕೊಳ್ಳಕ್ಕೆ ಆಯ್ತು ಅಂತ ಹೇಳ್ತಾ ನನ್ನ ಮಾತುಗಳನ್ನ ಮುಗಿಸ್ತೀನಿ. Thank you.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ನಮಸ್ಕಾರ. Shreegari ವಾರ್ತೆಗರಿ, ನಿಮ್ಮ ಮನದಾಳದ ಗರಿ.
Shreegari ನಿಮ್ಮ ಮನದಾಳದ ಗರಿ. Shreegari ನಿಮ್ಮ ಭಾವನೆಗಳ ಗರಿ. Shreegari ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು Shreegari, ತನು ಮನ ಧನಗಳ ಗರಿದು Shreegari, ವಿಶ್ವದ ದೇಶದ ನಾಡಿನ ಗರಿದು Shreegari. Shreegari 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 ನಿಮ್ಮ ಮನದಾಳದ ಗರಿ.